ಸೊ ಈ ರೀತಿಯ ಪರಿಸ್ಥಿತಿ ಇದೆ.
ನಟರಾಜ್ ಬಂದೆ ಬಂದೆ ನೆಕ್ಸ್ಟ್ ಬರ್ತೀನಿ ನಾನು ಮಹೇಶ್ ಗೌಡ್ರೆ. ಈಗ ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಪರದಾಡುವ ಪರಿಸ್ಥಿತಿನ, ಅಂದರೆ ನಟರಾಜ್ ಗೌಡರು ಹೇಳಿದ ಹಾಗೆ ಇಲ್ಲ.
ನೋಡಿ, ಕರ್ನಾಟಕದ ರಾಜಕೀಯ ಇತಿಹಾಸದಲ್ಲಿ ಇವತ್ತು ನಡೀತಾ ಇರೋದು ಲೋಕಸಂಗ್ರಾಮ ಚುನಾವಣೆ.
ಹ್ಮ್ ಹ್ಮ್
ಸಿದ್ದರಾಮಯ್ಯ ಸಾಹೇಬರಾಗಿರಲಿ, ಕಾಂಗ್ರೆಸ್ ಅವರಾಗಿರಲಿ, ಡಿ ಕೆ ಶಿವಕುಮಾರ್ ಸಾಹೇಬರಾಗಿರಲಿ, ಇದನ್ನು ವಿಧಾನಸಭಾ ಚುನಾವಣೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ದೇಶದ ಲೋಕಸಭೆಗೆ ಚುನಾವಣೆ ನಡೀತಾ ಇದೆ ಅಂತ ಅನ್ಕೊಂಡಿಲ್ಲ ಅವರು, ಮತ್ತೆ ವಿಧಾನಸಭಾ ಚುನಾವಣೆ ಅಂತ ಅನ್ಕೊಂಡಿದ್ದಾರೆ ಇದನ್ನ.
ಹ್ಮ್
ಯಾವ್ದನ್ನ ಇವತ್ತು ಈ ನಾಡಿನಲ್ಲಿ ನಡೀತಾ ಇರೋದನ್ನ.
ಹ್ಮ್
ಬೆಳಗ್ಗೆ ಎದ್ರೆ ಕರ್ನಾಟಕದ ಬಗ್ಗೆನೇ ಮಾತನಾಡ್ತಾರೆ, ದೇಶದ ಬಗ್ಗೆ ಯಾರು ಮಾತನಾಡ್ತಾ ಇಲ್ಲ. ಒಂದು ಕಡೆ ಇವತ್ತು ಒಕ್ಕಲಿಗ ಸಮುದಾಯ ಅಖಾಡದಲ್ಲಿ ಹೇಗಿದೆ ಅಂತ ನಿಮ್ಮ ಪ್ರಶ್ನೆ. ನೋಡಿ, ನಮ್ಮ ಅಸ್ತಿತ್ವ ಇದೆಯಾ ಇಲ್ವಾ ಅಂತೇಳಿ ಸನ್ಮಾನ್ಯ ಪೂಜ್ಯ ದೇವೇಗೌಡಾಜಿಯವರ ಕಾಲದಿಂದ ಇವತ್ತಿನವರೆಗೆ ಈ ನಾಡಿನ ಪ್ರತಿಯೊಂದು ಸಮುದಾಯದವರು ಸಹ ಇವತ್ತು ನಮ್ಮನ್ನು ಬೆಂಬಲಿಸಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ಒಕ್ಕ ಒಂದು ಮಾತು ಹೇಳ್ಕೊಳ್ಳಿ ಹೇಳ್ತೀನಿ, ದೇವೇಗೌಡರಾಗ್ಲಿ, ಕುಮಾರಸ್ವಾಮಿ ಅವರಾಗಿರ್ಲಿ, ಜೆ ಡಿ ಎಸ್ನವರಾಗಿರ್ಲಿ, ಇದುವರೆಗೂ ನಾವು ಒಕ್ಕಲಿಗ ನಾಯಕ ಅಂತ ಎಲ್ಲೂ ಹೇಳಿಲ್ಲ. ಎಲ್ಲಿ ರಾಜ್ಯದ ಇತಿಹಾಸದ ಚರಿತ್ರಾಪಟಗಳಲ್ಲಿ ನಾನು ಒಕ್ಕಲಿಗ ನಾಯಕ, ಒಕ್ಕಲಿಗರ ಅಧಿಪತಿ ದೇವೇಗೌಡರು ಸಹ ಹೇಳಲಿಲ್ಲ, ಕುಮಾರಣ್ಣನೂ ಸಹ ಹೇಳಲಿಲ್ಲ, ಎಸ್ ಎಂ ಕೃಷ್ಣಾಜಿ ಅವರು ಸಹ ಹೇಳಲಿಲ್ಲ.
ಹ್ಮ್ ಜನರು ಕೊಟ್ಟಂತ ಬಿರುದು.
ಆದರೆ ಆದ್ರೆ ಒಂದು ಮಾತು ಹೇಳ್ತೀನಿ ಕೇಳಿ, ದೇವೇಗೌಡಾಜಿಯವ್ರ ಕಾಲದಲ್ಲಿ ಪ್ರತಿಯೊಬ್ಬರನ್ನು ಒಟ್ಟೊಟ್ಟಿಗೆ ತಗೊಂಡು ಹೋಗಿದ್ವಿ.
ಹ್ಮ್ ಹ್ಮ್
ಜಾತಿ, ಸಮುದಾಯ, ಧರ್ಮ ಅವೆಲ್ಲವನ್ನ ನಮ್ಮ ಹತ್ರ ಇರಲಿಲ್ಲ ಅವತ್ತಿಗೂ ದೇವೇಗೌಡ ಸಾಹೇಬ್ ಹಾ ಜಾತ್ಯತೀತವಾಗಿ.
ಜಾತ್ಯತೀತ. ಹ್ಮ್
ಇವತ್ತಿಗೂ ಅಷ್ಟೇ ಕುಮಾರಸ್ವಾಮಿ ಅವರು ಯಾವತ್ತೂ ಸಹ ನಾನು ಒಕ್ಕಲಿಗರ ನಾಯಕ ಅಂತ ಹೇಳ್ಕೊಳ್ಳೇ ಇಲ್ಲ. ಒಂದು ತಿಳ್ಕೊಳ್ಳಿ, ನಟರಾಜ್ ಗೌಡರು ಹೇಳಿದರು ಮೂರೇ ಜಿಲ್ಲೆಗೆ ಸೀಮಿತ ಅಂತ.
ಹ್ಮ್
ಇವರೂ ಸಹ ಹೇಳಿದ್ದಾರೆ ಏನಂತ, ಕೇವಲ ಕುಮಾರಸ್ವಾಮಿ ಅವರು ಮೂರು ಜಿಲ್ಲೆಗೆ ಬಜೆಟ್ ಅನ್ನು ಮಂಜೂರಿ ಮಾಡಿದ್ದಾರೆ.
ಹ್ಮ್
ಹಾಗಾದ್ರೆ ಮೂರು ಜಿಲ್ಲೆಗೆ ಬಜೆಟ್ ಎಲ್ಲಿ? ಹಾಸನ, ಮಂಡ್ಯ, ಮೈಸೂರು ಭಾಗಕ್ಕೆ ಬಜೆಟ್ ಕೊಡ್ತಾರೆ ಅಂತ. ಹಾಗಾದ್ರೆ ಕುಮಾರಸ್ವಾಮಿ ಅವರ ಅವತ್ತು ಆಸೆ ಇತ್ತು ತಾನೆ, ಮೂರು ಜಿಲ್ಲೆ ಬಜೆಟ್ ಮಾಡಿದಾರೆ ಅಂತ ಅವರೇ ಒಪ್ಕೊಂಡಿದ್ದಾರಲ್ವಾ?
ಹ್ಮ್ ಹ್ಮ್
ಆದ್ರೆ ಮೂರು ಜಿಲ್ಲೆನೂ ಇಂಪ್ರೂವ್ ಆಗಿದೆ ಅಂತ ಅರ್ಥ ಒಂದು ಕಡೆ.
ಹ್ಮ್
ಎರಡನೇದೇನಪ್ಪ ಅಂತ ಹೇಳಿದ್ರೆ, ಇವತ್ತು ಎಷ್ಟು ಜನ ಕಾಂಗ್ರೆಸ್ ಒಕ್ಕಲಿಗ ಸಮುದಾಯದ ಎಮ್ ಎಲ್ ಎಗಳಿದ್ದಾರೆ, ಎಮ್ ಎಲ್ ಸಿಗಳಿದ್ದಾರೆ, ಒಂದು ದಿನನೂ ಸಹ ಒಬ್ಬರು ಡಿ ಕೆ ಶಿವಕುಮಾರ್ ನಮ್ಮ ನಾಯಕ, ಅವ್ರ ನೇತೃತ್ವದಲ್ಲಿ ನಾವು ಇವತ್ತು ಗೆದ್ದಿದ್ದೀವಿ ಅಂತ ಯಾರೂ ಹೇಳ್ತಾ ಇಲ್ಲ.
ಹ್ಮ್
ಅವ್ರು ಹೇಳೋದು ಒಂದೇ ಅಜೆಂಡಾ ಏನಂತ, ನಾವೆಲ್ಲ ಗೆದ್ದಿರೋದು ಸನ್ಮಾನ್ಯ ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗ್ತಾರೆ, ಅವರಿಂದ ಗೆದ್ದಿದ್ದೀವಿ ಅಂತ ಹೇಳಿದರೆ ಹೊರತು ಇವ್ರ ಹೆಸರು ಹೇಳಲೇ ಇಲ್ಲ.
ಹ್ಮ್ ಹ್ಮ್
ಒಂದು. ಎರಡನೇದೇನಪ್ಪ ಅಂತ ಹೇಳಿದ್ರೆ, ಒಂದು ಮಾತು ಅಶೋಕಣ್ಣ ಒಂದು ಮಾತು ಹೇಳಿದ್ರೆ ಏನಂತ, ಏನಾದರೂ ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಸ್ವಲ್ಪನಾದ್ರೂ ಕಾಮನ್ ಸೆನ್ಸ್ ಇದ್ದಿದ್ರೆ ಸನ್ಮಾನ್ಯ ಏನು ಆ ಸಿದ್ದರಾಮಣ್ಣ ಲಾಸ್ಟ್ ಏನು ಜಾತಿ ಗಣತಿ ವರದಿಯನ್ನು ತೆಗೆದುಕೊಂಡ್ರು, ಶಾಮನೂರು ಶಿವಶಂಕರಪ್ಪನವ್ರು ಏನಂದ್ರು, ಬೇಡ ತಗೊಂಬೇಡಿ ಅದನ್ನ ಹೇಳಿದ್ರು.
ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ಅವನು ಏನ್ ಮಾಡ್ಬೇಕಾಗಿತ್ತು, ಅವರು ಸಾಹೇಬ್ರು ರಾಜೀನಾಮೆ ಕೊಡ್ಬೇಕಾಗಿತ್ತು, ಒಕ್ಕಲಿಗರ ಮೇಲೆ ಅಭಿಪ್ರಾಯ ಒಳ್ಳೆ ಅನುಬಂಧ ಇದ್ದಿದ್ರೆ.
ಸ್ವಾಮೀಜಿಯವರು ಸ್ವತಃ ಸ್ವಾಮೀಜಿಯವರು ಒಂದು ಮಾಧ್ಯಮಗೋಷ್ಠಿ ಮಾಡ್ತಾರೆ. ಯಾರು? ಬಿ ಜಿ ಎಸ್ ಅವರು, ಈ ನಿರ್ಮಲಾನಂದ ಶ್ರೀಗಳು ಏನಂತ, ದಯವಿಟ್ಟು ನಮ್ಮನ್ನು ಆರನೇ ಸ್ಥಾನದಲ್ಲಿ ಕುಣಿಸಿದಿರಿ, ಅದು ತಗೋಬೇಡಿ ಅಂತ. ಆದರೂ ಡಿ ಕೆ ಶಿವಕುಮಾರ್ ಸಾಹೇಬರು ಏನು ಮಾತನಾಡಲಿಲ್ಲ, ಬಾಯಿ ಮುಚ್ಕೊಂಡಿದ್ರು ಅಂತ ಅಶೋಕಣ್ಣ ಹೇಳಿದ್ರು ಸಂಸತ್ತಲ್ಲಿ, ಸತ್ಯ ಅದು. ಮತ್ತೆ ಎರಡನೇದೇನಪ್ಪ ಅಂತ ಹೇಳಿದ್ರೆ ನೋಡಿ, ಕುಮಾರಸ್ವಾಮಿ ಅವರಾಗ್ಲಿ ದೇವೇಗೌಡ ಸಾಹೇಬರಾಗ್ಲಿ ಒಕ್ಕಲಿಗರು ಅಂತ ಹೇಳಿದ್ರೆ ಇಡೀ ಮೈಸೂರು ಭಾಗವನ್ನ ಸುತ್ತಿದ್ದಾರೆ.
ಹ್ಮ್
ಒಕ್ಕಲಿಗರು ಯಾವ್ಯಾವ ಒಕ್ಕಲಿಗ ರೈತರ ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರು ಅಂತಹ ಸಂದರ್ಭದಲ್ಲಿ ಕುಮಾರನ ಅಧಿಕಾರ ಇರ್ಲಿ ಇಲ್ಲದೆ ಇರ್ಲಿ ತಮ್ಮ ದುಡ್ಡು ಜೇಬಿಂದ ದುಡ್ಡು ಕೊಟ್ರು.
ಹ್ಮ್ ಹ್ಮ್ ಹ್ಮ್
ಡಿ ಕೆ ಶಿವಕುಮಾರ್ ಸಾಹೇಬರು ಒಕ್ಕಲಿಗ ನಾಯಕ ಅಂತ ನಟರಾಜ್ ಗೌಡ್ರು ಹೇಳ್ತಾ ಇದಾರಲ್ಲ, ಒಂದೇ ಒಂದು ಉದಾಹರಣೆ ಟಿವಿ ಕ್ಲಿಪ್ ಇದ್ರೆ ರೈತ ಸತ್ತಾಗ ಹೋಗಿ ಸ್ವಂತದ್ದೇ ದುಡ್ಡನ್ನ ಕೊಟ್ಟಿದ್ರೆ ಮಂಡ್ಯ ಜಿಲ್ಲೆಗೆ ಆಗ್ಲಿ ಮೈಸೂರು ಭಾಗಕ್ಕೆ ಆಗ್ಲಿ ಎಲ್ಲಾರಾಗ್ಲಿ ಒಂದು ಕಡೆ ತೋರಿಸಿ.
ಹ್ಮ್
ಮತ್ತೆ ಕಾಂಗ್ರೆಸ್ ಪಕ್ಷ ಎಸ್ ಎಂ ಕೃಷ್ಣಾಜಿ ಅವರಿಂದ ಹಿಡಿದು ಇಲ್ಲಿವರೆಗೂ ಅನೇಕ ಬಾರಿ ಮುಖ್ಯ ಒಳ್ಳೊಳ್ಳೆ ಮುಖ್ಯಮಂತ್ರಿಗಳಾಗಿದ್ದಾರೆ. ಒಂದೇ ಒಂದು ದಿನ ಒಕ್ಕಲಿಗ ಸಮುದಾಯದ ಒಂದು ಧರ್ಮವನ್ನು ಒಕ್ಕಲಿಗ ಧರ್ಮ ಮಾಡಿದ್ರ? ಮಾಡ್ಲಿಲ್ಲ. ಒಕ್ಕಲಿಗ ಒಂದು ಅಭಿವೃದ್ಧಿ ಮಂಡಳಿ ಮಾಡಿದ್ರ? ಮಾಡ್ಲಿಲ್ಲ. ಅದಕ್ಕೋಸ್ಕರ ಒಕ್ಕಲಿಗ ಅಭಿವೃದ್ಧಿ ಮಂಡಳಿ ಮಾಡಿದ್ರೆ, ಒಕ್ಕಲಿಗ ಧರ್ಮವನ್ನ ಮಾಡಿದ್ರೆ, ಒಕ್ಕಲಿಗರ ಬಗ್ಗೆ ಆ ಅಲ್ಲ, ಈಗ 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 ಯಾರು ಮಾಡಿದ್ರು ಅನ್ನೋದು ಹೇಳಿ, ಈಗ ಯಾರು ಮಾಡಿದ್ರು ಅನ್ನೋದು ಹೇಳಿ.
ಹ್ಮ್ ಓ, ಇನ್ನು ಅದೊಂದಿದೆ. ಓಕೆ, ಹಾಂ ಹಾಂ ಓ ಹಾಂ
ಕಾಂಗ್ರೆಸ್ ಮಾಡಿರ್ಲಿಲ್ಲ, ಆಯ್ತಾ ಒಂದ್ ಕಡೆ. ಎರಡನೇದೇನಪ್ಪಾ ಅಂದ್ರೆ ಡಿ ಕೆ ಶಿವಕುಮಾರ್ ಒಕ್ಕಲಿಗರ ಪರಮೋಚ್ಚ ನಾಯಕ ಆಗ್ತಾರೆ ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಸಾತ್ನೂರಲ್ಲಿ ಯಾಕೆ ಯೇಸು ಕ್ರಿಸ್ತನ ಸಿಲುಬೆಯನ್ನು ನಿಲ್ಸಕ್ ಹೋಗಿದ್ರು?
ಹ್ಞೂ ಹ್ಞೂ
ಕೆಂಪೇಗೌಡನ ಸಿಲುಬೆ ನಿಲ್ಸಬೇಕಾಗಿತ್ತಲ್ವಾ? ಕೆಂಪೇಗೌಡರಿಗೆ ರೆಸ್ಪೆಕ್ಟ್ ಕೊಡ್ಬೋದಾಗಿತ್ತಲ್ವಾ?
ಹ್ಞೂ
ಯೇಸು ನೆನಪು ಬರ್ತಾರೆ ಯಾರಿಗೆ?
ಹ್ಞೂ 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 ಬಂದೆ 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 ಬರ್ತೀನಿ ನಟರಾಜ್ ಗೌಡ್ರೆ, ಆಮೇಲೆ ತಗೋತೀನಿ ಉತ್ತರ ನಿಮಗೆ.
ಸೋನಿಯಾಜಿ ಅವರನ್ನ ರಾಹುಲ್ ಜಿ ಅವರನ್ನ ಮನವೊಲಿಸೋದಿಕ್ಕೆ ಯೇಸು ನೆನಪು ಬರ್ತಾರೆ. ಒಕ್ಕಲಿಗರ ಮತಗಳು ಬೇಕಾದ್ರೆ ಒಕ್ಕಲಿಗರ ಮತಗಳು ಬೇಕಾದ್ರೆ ಕೆಂಪೇಗೌಡರು ಜ್ಞಾಪಕ ಬರ್ಲಿಲ್ವೋ ಡಿ ಕೆ ಶಿವಕುಮಾರ್ ಅಣ್ಣನ್ಗೆ?
ಹ್ಞೂ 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 ಇದು ಹೈಕಮಾಂಡ್ ಮೆಚ್ಚಕ್ಕೆ ಅಂತ.
ಬರ್ಲಿಲ್ಲ, ಹೌದಲ್ವಾ? ಇನ್ನೂ ಒಂದೇನಪ್ಪಾ ಅಂತ ಹೇಳಿದ್ರೆ ಮುಂದೆ ಹೋಗಿ
ಹ್ಞೂ ಓಕೆ, ಹಾಂ, ಓಕೆ, ಬರ್ತೀನಿ ಬರ್ತೀನಿ ನಾನು.
ಮುಲಾಜಿಲ್ದೆ ಏನ್ ಇವತ್ತೇನು ಚೆನ್ನಾಗಿ ಭಾಷಣ ಮಾಡ್ತಾ ಇದ್ದಾರೆ.